ಇವತ್ತಿನ ಮೊದಲ ಪ್ರಶ್ನೆ, ನಾಡೋಜ ಪ್ರಶಸ್ತಿ ನೀಡುವ ಸಂಸ್ಥೆ ಯಾವುದು? ಆಪ್ಷನ್ ಎ ಹಂಪಿ ಕನ್ನಡ ವಿಶ್ವವಿದ್ಯಾಲಯ, ಆಪ್ಷನ್ ಬಿ ಕನ್ನಡ ಸಾಹಿತ್ಯ ಪರಿಷತ್, ಆಪ್ಷನ್ ಸಿ ಕರ್ನಾಟಕ ಸರ್ಕಾರ, ಆಪ್ಷನ್ ಡಿ ಚಿತ್ರದುರ್ಗದ ಮುರುಘಾಮಠ.
3, 2, 1.
ರೈಟ್ ಆನ್ಸರ್ ಹಂಪಿ ಕನ್ನಡ ವಿಶ್ವವಿದ್ಯಾಲಯ. ಪ್ರಶ್ನೆ ಸಂಖ್ಯೆ 2, ಶಾಂತಲಾ ನಾಟ್ಯ ಪ್ರಶಸ್ತಿ ನೀಡುವ ಸಂಸ್ಥೆ ಯಾವುದು? ಆಪ್ಷನ್ ಎ ಹಂಪಿ ಕನ್ನಡ ವಿಶ್ವವಿದ್ಯಾಲಯ, ಆಪ್ಷನ್ ಬಿ ಕನ್ನಡ ಸಾಹಿತ್ಯ ಪರಿಷತ್, ಆಪ್ಷನ್ ಸಿ ಕರ್ನಾಟಕ ಸರ್ಕಾರ, ಆಪ್ಷನ್ ಡಿ ಚಿತ್ರದುರ್ಗದ ಮುರುಘಾಮಠ.
3, 2, 1.
ಸರಿಯಾದ ಉತ್ತರ ಕರ್ನಾಟಕ ಸರ್ಕಾರ. ಪ್ರಶ್ನೆ ಸಂಖ್ಯೆ 3, ಮದರ್ ತೆರೇಸಾ ಅವರು ಯಾವ ವಿಷಯದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ? ಆಪ್ಷನ್ ಎ ವಂಶವಾಹಿನಿಗಳ ಬಗ್ಗೆ ಸಂಶೋಧನೆ, option B Missionary of Charity, option C ಶ್ವೇತಕುಬ್ಜದ ಬಗ್ಗೆ, ಆಪ್ಷನ್ ಡಿ ಮಕ್ಕಳ ಕಲ್ಯಾಣಕ್ಕಾಗಿ.
3, 2, 1.
Right answer Missionary of Charity. ಪ್ರಶ್ನೆ ಸಂಖ್ಯೆ 4, ಮಾನವನ ರಕ್ತದಲ್ಲಿರುವ ಲೋಹ ಯಾವುದು? Option A magnesium, option B ಕಬ್ಬಿಣ, option C calcium, option D sodium.
3, 2, 1.
Right answer ಕಬ್ಬಿಣ. ಐದನೇ ಪ್ರಶ್ನೆ, ಅತಿ ಹೆಚ್ಚು ಕರಗುವ ಬಿಂದು ಹೊಂದಿರುವ ಲೋಹ ಯಾವುದು? ಆಪ್ಷನ್ ಎ ಬೆಳ್ಳಿ, option B tungsten, option C graphite, option D ಚಿನ್ನ.
3, 2, 1.
ಸರಿಯಾದ ಉತ್ತರ ಟಂಗ್ಸ್ಟನ್.